ಕೊಪ್ಪಳ ಜಿಲ್ಲಾ ಕಾಂಗ್ರೆಸ್ ಮೂಲಕ ಮೇಣಬತ್ತಿ ಹಚ್ಚಿ ಶ್ರದ್ಧಾಂಜಲಿ ಸಲ್ಲಿಕೆ. ಕೊಪ್ಪಳ ನಗರದ ಕೇಂದ್ರ ಬಸ್ ನಿಲ್ದಾಣದ ಕನಕ ವೃತ್ತದ ಮೂಲಕ ಅಶೋಕ ವೃತ್ತದವರೆಗೆ ಮೆರವಣಿಗೆ ನಡೆಸಿ ಕೊಪ್ಪಳ ಜಿಲ್ಲಾ ಕಾಂಗ್ರೆಸ್ ಮೂಲಕ ಶೋಕಾಚರಣೆ ಮಾಡಿದರು. ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರಾದ ಅಮರೇಗೌಡ ಬಯ್ಯಾಪುರ ನೇತೃತ್ವದಲ್ಲಿ ಮೆರವಣಿಗೆ ಮೂಲಕ ದೇಶದ ಐಕ್ಯತೆ, ಭ್ರಾತೃತ್ವ ಮತ್ತು ಭಯೋತ್ಪಾದನೆ ನಿರ್ಮೂಲನೆಗೆ ಒತ್ತಾಯಿಸಿ ಘೋಷಣೆ ಕೂಗಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಜಿಲ್ಲಾಧ್ಯಕ್ಷ, ಕೇಂದ್ರದಲ್ಲಿ ಇರುವ ಪಕ್ಷ ಲೋಪಗಳನ್ನು ಸರಿಪಡಿಸಿಕೊಳ್ಳಬೇಕು. ಪಕ್ಷ ಯಾವುದೇ ಇದ್ದರೂ ಅದಕ್ಕೆ ಇಂತಹ ದೇಶದ ಭದ್ರತೆ ವಿಚಾರವಾಗಿ ಸಹಕಾರ ನೀಡಲಾಗುತ್ತದೆ. ಧರ್ಮವನ್ನು ಎಳೆದು ತರುವ ಅಥವಾ ರಾಜಕೀಯ ಬೆರೆಸುವ ಕೆಲಸ ಮಾಡಬಾರದು ಎಂದರು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ ಅಮ್ಜದ್ ಪಟೇಲ್, ಸದಸ್ಯರಾದ ಮುತ್ತುರಾಜ್ ಕುಷ್ಟಗಿ, ಗುರುರಾಜ್ ಹಲಗೇರಿ, ಅಜಿಂ ಮತ್ತಾರ್, ಕಾಂಗ್ರೆಸ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕೃಷ್ಣ ಇಟ್ಟಂಗಿ, ಕಾಂಗ್ರೆಸ್ ಮುಖಂಡರಾದ ಅಜ್ಜಪ್ಪ ಸ್ವಾಮಿ, ಜ್ಯೋತಿ ಎನ್ ಗೊಂಡಬಾಳ, ಕಿಶೋರಿ ಬೂದನೂರ, ಪದ್ಮಾ ಕಂಬಳಿ, ಸವಿತಾ ಗೋರಂಟ್ಲಿ, ರೇಷ್ಮಾ ಖಾಜಾವಲಿ, ಗಾಳೆಪ್ಪ ಪೂಜಾರ, ಅಶೋಕ ಗೋರಂಟ್ಲಿ, ಸುರೇಶ ದಾಸರಡ್ಡಿ ಅನೇಕರಿದ್ದರು.
ದಿನಾಂಕ ಇಪ್ಪತ್ತೆರಡು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಕಾಶ್ಮೀರದ ಪೆಹಲ್ಗಾಂವ್ನಲ್ಲಿ ಉಗ್ರ ಈ ಸಭೆಯನ್ನು ಉದ್ದೇಶಿಸಿ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರು, ಮಾಜಿ ಸಚಿವರಾದಂತಹ ಸನ್ಮಾನ್ಯ ಶ್ರೀ ಅಮರೇಗೌಡ ಬಯ್ಯಾಪುರ ಸಾಹೇಬರು ಮಾತಾಡಬೇಕು.
ಆದ್ಮೇಲೆ ಈಗಾಗಲೇ ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ದಿನಾಂಕ ಇಪ್ಪತ್ತೆರಡನೇ ತಾರೀಕು ಇದೇ ತಿಂಗಳು ನಡೆದಂಥ ಕಾಶ್ಮೀರದಲ್ಲಿರ್ತಕ್ಕಂಥ ಘಟನೆ ನಮ್ಮ ಮಾನವ ಸಮಾಜದಲ್ಲಿ ತಲೆ ತಗ್ಸ್ತಕ್ಕಂಥ ಒಂದು ಕಾರ್ಯವನ್ನ ಇವತ್ತು ಉಗ್ರಗಾಮಿಗಳು ಮಾಡಿರ್ತಕ್ಕಂಥದ್ದು. ಇವತ್ತು ಮಾಧ್ಯಮದಲ್ಲಿ ಬಂದಿರತಕ್ಕಂಥ ಅನೇಕ ವಿಚಾರಗಳನ್ನು ಗಮನಿಸಿದಾಗ ನಮ್ಮ ದೇಶದ ಅನೇಕ ಉಗ್ರಗಾಮಿಗಳ ಜೊತೆಗೆ ಹೊರದೇಶದ ಜನರು ಕೂಡ ಇದರಲ್ಲಿ ಕೈ ಜೋಡಿಸಿದ್ದಾರೆ ಅನ್ನುವ ಮಾಹಿತಿ ಕೂಡ ನಮಗೆ ಬರ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಕೇಂದ್ರ ಸರ್ಕಾರ ಈಗಾಗಲೇ ಅನೇಕ ಕ್ರಮಗಳನ್ನು ತೆಗೆದುಕೊಂಡಿದೆ. ಆ ಕ್ರಮಗಳಿಗೆ ನಾವು ಸ್ಪಂದಿಸಿ ನಾವು ಕೂಡ ಅವರ ಒಂದು ಕ್ರಮಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸೋಣ. ಯಾರಾದರೂ ಕೂಡ ಇಂಥ ಕಾ ಕೃತ್ಯವನ್ನು ಮಾಡಬಾರ್ದು. ಯಾಕೆಂದ್ರೆ ಮನುಷ್ಯರಾಗಿ ಈ ದೇಶದಲ್ಲಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬರಿಗೂ ಬದುಕ್ತಕ್ಕಂಥ ಹಕ್ಕನ್ನ ಸಂವಿಧಾನದ ಮೂಲಕ ನಮ್ಮ ಭಾರತ ಸರ್ಕಾರ ನೀಡಿರ್ತಕ್ಕಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಸಮಾನ ಹಕ್ಕು ಇರ್ತದೆ. ಅದರ ಜೊತೆಗೆ ಇವತ್ತು ಈಗಾಗಲೇ ನಮ್ಮ ಸ್ನೇಹಿತರು ಹೇಳಿದ ಹಾಗೆ ಭಾರತದ ಒಂದು ಕಿರೀಟವಾಗಿರ್ತಕ್ಕಂಥ ಜಮ್ಮು ಕಾಶ್ಮೀರದಲ್ಲಿ ಇಂಥ ಒಂದು ಘಟನೆ ನಡಿಬಾರ್ದಾಗಿತ್ತು. ಆ ಘಟನೆಯನ್ನ ನಾವೆಲ್ಲ ಖಂಡನೆಯನ್ನು ಮಾಡ್ತಕ್ಕಂಥದ್ದು, ಪ್ರತಿಯೊಬ್ಬ ಭಾರತೀಯರು ಇದನ್ನು ಖಂಡಿಸ್ತಕ್ಕಂಥ ಕೆಲಸ ಆಗಬೇಕು. ಆ ಹಿನ್ನೆಲೆಯಲ್ಲಿ ನಮ್ಮ ಎ ಐ ಸಿ ಸಿ ವತಿಯಿಂದ ಮತ್ತು ನಮ್ಮ ಕೆ ಪಿ ಸಿ ಸಿ ವತಿಯಿಂದ ಇವತ್ತು ಇಡೀ ಕರ್ನಾಟಕದಾದ್ಯಂತ ನಮ್ಮ ಕಾಂಗ್ರೆಸ್ ಪಕ್ಷವು ಆ ತೀರ್ಮಾನ ಮಾಡಿ ಇವತ್ತು ಆ ಈ ಒಂದು ಘಟನೆಯನ್ನ ಖಂಡಿಸ್ತಕ್ಕಂಥ ಕೆಲಸ ಮಾಡುವುದರ ಜೊತೆಗೆ ನಮ್ಮ ಏನು ಇಪ್ಪತ್ತೇಳು ಜನ ಹತ್ಯೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಅವರೆಲ್ಲರಿಗೂ ಕೂಡ ಒಂದು ಆ ಶಕ್ತಿಯನ್ನು ತುಂಬೋಣ, ಅವರಿಗೆ ಮಾನಸಿಕವಾಗಿ ಅವ್ರ ಜೊತೆಗಿರೋಣ. ಆ ಒಂದು ಹಿನ್ನೆಲೆಯಲ್ಲಿ ನಮ್ಮ ಕರ್ನಾಟಕದಿಂದ ಮೂರು ಜನ, ಅದರಲ್ಲಿ ಒಬ್ಬರು ಆಂಧ್ರ ಪ್ರದೇಶದಲ್ಲಿ ಇದ್ದವರು ಮತ್ತು ನಮ್ಮ ರಾಜ್ಯದಲ್ಲಿ ಅವರು ಕೆಲಸ ಮಾಡ್ತಕ್ಕಂಥವರಾಗಿದ್ದರಿಂದ ಅವರೆಲ್ಲರಿಗೂ ಕೂಡ ಅವರಿಗೆ ಒಂದು ಶಾಂತಿ ಸಿಗಲಿ ಅನ್ನುವ ಮಾತನ್ನ ಹೇಳುವುದರ ಜೊತೆಗೆ ಮುಂದೆ ಯಾರೇ ಇಂಥ ಕಾರ್ಯವನ್ನ ಎಸಗ್ತಕ್ಕಂಥವ್ರನ್ನ ಕೇಂದ್ರ ಸರ್ಕಾರ ಮತ್ತು ಇನ್ನಿತರ ಎಲ್ಲ ಜನ ಸೇರಿ ಅವರಿಗೆ ಒಂದು ಒಳ್ಳೆ ಪಾಠವನ್ನು ಕಲಿಸುವುದ್ರ ಜೊತೆಗೆ ಅವರಿಗೆ ಉಗ್ರವಾದ ಶಿಕ್ಷೆಯನ್ನು ಕೊಡ್ತಕ್ಕಂಥ ಕೆಲಸ ಆಗ್ಬೇಕು. ನಮ್ಮ ದೇಶದಲ್ಲಿ ಯಾವತ್ತೂ ಕೂಡ ಇವತ್ತು ಆ ಭಾವೈಕ್ಯತೆಯಿಂದ ಇರ್ತಕ್ಕಂಥ ಭಾರತ ದೇಶ, ಆ ಹಿನ್ನೆಲೆಯಲ್ಲಿ ಮುಂದೆ ಇಂಥ ಶಾಂತಿ ಕದರತಕ್ಕಂಥ ಜನರಿಗೆ ನಮ್ಮ ಸರ್ಕಾರ ಆ ಒಂದು ಒಳ್ಳೆ ಬುದ್ಧಿಯನ್ನು ಕಲಿಸ್ತಕ್ಕಂಥ ಕೆಲಸವನ್ನ ಮಾಡಲಿ ಅಂತೇಳಿ ನಾವು ಆ ಸರ್ಕಾರವನ್ನ ಮತ್ತು ನಮ್ಮ ಎಲ್ಲ ಹಿರಿಯರನ್ನ ಆ ವಿನಂತಿ ಮಾಡಿಕೊಂಡು ಈ ನಮ್ಮ ಈ ದೇಶದ ಮುಕುಟಪ್ರಾಯವಾದಂಥ ಕಾಶ್ಮೀರದಲ್ಲಿ ನಡೆದಂಥ ಒಂದು ಘಟನೆ ಮಾನವ ಸಮಾಜ ತಲೆ ತಗ್ಸ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ನಾವು ಕಾಂಗ್ರೆಸ್ ಪಕ್ಷದವರು ಏನು ಉಗ್ರಗಾಮಿಗಳು ಮಾಡಿರ್ತಕ್ಕಂಥ ಆ ಒಂದು ಕೃತ್ಯವನ್ನು ಖಂಡಿಸ್ಲಿಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಈಗಾಗಲೇ ನಾವು ಈ ಮೇಣಬತ್ತಿಯನ್ನು ಹಚ್ಚಿ ಅವರಿಗೆ ಶಾಂತಿ ಸೂಚನೆ ಮಾಡುವುದರ ಜೊತೆಗೆ ಆ ಉಗ್ರಗಾಮಿಗಳು ಮಾಡಿರ್ತಕ್ಕಂಥ ಘಟನೆಯನ್ನ ಖಂಡಿಸಿ ಅವರು ಯಾರೂ ಕೂಡ ಅಂತ ಒಂದು ಕೆಲಸವನ್ನು ಮಾಡ ಮಾಡಬಾರ್ದು. ಇದು ಮಾನವ ಸಮಾಜಕ್ಕೆ ಒಂದು ತಲೆ ತಗ್ಸ್ತಕ್ಕಂಥ ಕೆಲಸ. ಯಾರು ಕೂಡ ಮಾನವೀಯ ಮೌಲ್ಯಗಳನ್ನ ಎತ್ತಿಡಿತಕ್ಕಂಥ ಕೆಲಸ ಮಾಡ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಇದಕ್ಕೆ ಖಂಡನೆಯನ್ನ ಮಾಡ್ತಕ್ಕಂಥದ್ದು. ಮತ್ತು ಇವತ್ತು ಯಾರು ಪ್ರವಾಸಕ್ಕೆ ಹೋಗಿ ತಮ್ಮ ಜೀವವನ್ನು ಕಳೆದುಕೊಂಡಿರ್ತಕ್ಕಂಥ ಆ ಕುಟುಂಬದವರಿಗೆ ನಾವು ಸಂತಾಪವನ್ನು ವ್ಯಕ್ತಪಡಿಸುವುದ್ರ ಜೊತೆಗೆ ಅವರಿಗೆ, ಆ ಕುಟುಂಬದವರಿಗೆ ಒಂದು ಶಕ್ತಿಯನ್ನು ತುಂಬತಕ್ಕಂಥ ಕೆಲಸ ಆಯಾ ಭಾಗದ ಜನ ಮಾಡ್ತಾರೆ. ಅವ್ರ ಜೊತೆಗೆ ನಾವಿದ್ದೇವೆ ಅನ್ನುವ ಸಂದೇಶವನ್ನ ಇವತ್ತು ನಾವು ಕೊಟ್ಟಿದ್ದೇವೆ.
ಕೂಡ ಇದಕ್ಕೆ ಇದರ ರಾಜಕಾರಣ ಮಾಡಬಾರ್ದು. ಯಾರು ಇವತ್ತು ಜವಾಬ್ದಾರಿಯನ್ನು ಹೊತ್ತಿರ್ತಕ್ಕಂಥ ಕೇಂದ್ರ ಸರ್ಕಾರ ಸೂಕ್ತ ಸಮಯದಲ್ಲಿ ಸೂಕ್ತ ಕಾರ್ಯಾಚರಣೆಯನ್ನ ಮಾಡ್ತಕ್ಕಂಥದ್ದು ಆಗ್ಬೇಕು. ಎಲ್ಲೋ ಒಂದು ಸ್ವಲ್ಪ ಆ, ವ್ಯತ್ಯಾಸ ಆಗಿರ್ಬೋದು ಅನ್ನೋದನ್ನ ನಾವೆಲ್ಲರೂ ಆ, ಒಪ್ತಕ್ಕಂಥದ್ದೇ. ಆ ಹಿನ್ನೆಲೆಯಲ್ಲಿ ಇವತ್ತು ಯಾರು ಆ, ಒಂದು ಸೈನಿಕರು ಆ ಬಾರ್ಡರ್ನಲ್ಲಿ ನಿಂತು ಆ ಮೈನಸ್ ಡಿಗ್ರಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಅವ್ರಿಗೆ ನಾವು ಒಂದು ಹುರುಪನ್ನ ತುಂಬತಕ್ಕಂಥ ಕೆಲಸ ನಾವು ಮಾಡಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಯಾರಿವತ್ತು ನಮ್ಮ ಆ ಯಾವುದೇ ರಾಜಕಾರಣಿಗಳು ಇದರಲ್ಲಿ ರಾಜಕಾರಣ ಮಾಡ್ತಕ್ಕಂಥದ್ದನ್ನ ನಾನು ಒಪ್ಪೋದಿಲ್ಲ. ಆದ್ರೆ ನಾವು ಒಪ್ಪೋ ಒಪ್ಪೋದಿಲ್ಲ ಅನ್ನೋದ್ರ ಜೊತೆಗೆ ಇನ್ನು ನಾವು ಹೆಚ್ಚು ಜಾಗೃತರಾಗಿರ್ಬೇಕಾಗಿರ್ತಕ್ಕಂಥದ್ದು, ಯಾರು ಅಧಿಕಾರದಲ್ಲಿದ್ದೇವೆ ಇವತ್ತು ಕೇಂದ್ರ ಸರ್ಕಾರದಲ್ಲಿ ಅಲ್ಲಿರ್ತಕ್ಕಂಥ ಮಂತ್ರಿಗಳಾಗಿರ್ಬೋದು, ಪ್ರಧಾನಮಂತ್ರಿಗಳಾಗಿರ್ಬೋದು, ನಮ್ಮ ಸೈನಿಕರ ಮುಂದಾಳತ್ವ ವಹಿಸಿರ್ತಕ್ಕಂಥ ಮುಖ್ಯಸ್ಥರಾಗಿರ್ಬೋದು, ಅವರೆಲ್ಲರೂ ಕೂಡ ಜಾಗೃತಿಯನ್ನು ವಹಿಸಿ ಮುಂದೆ ಇಂಥ ಘಟನೆ ಆಗದಂತೆ ನೋಡಿಕೊಳ್ತಕ್ಕಂಥದ್ದು ಆಗ್ಬೇಕು. ಈಗ ನಿಮ್ಮ ಪಕ್ಷದ ಸಚಿವ ನಾ ಹೇಳಿದ್ನಲ್ಲ, ಲೋಪ ಆಗಿದೆ ಅಂತ ಲೋಪಗಳು ಆಗಬಾರ್ದು ಅಂತ. ಯಾಕಂದ್ರೆ ಇಷ್ಟೆಲ್ಲ ವಿದೇಶಿಗರು ಕೂಡ ಆ ಕಾಶ್ಮೀರ್ ನೋಡ್ಲಿಕ್ಕೆ ಬರ್ತಾರೆ. ಅಂತ ಸಂದರ್ಭದಲ್ಲಿ ಇಂಥ ಲೋಪ ಆದ್ರೆ ಯಾರೂ ಪ್ರವಾಸಿಗರು ಕೂಡ ಬರೋದಿಲ್ಲ. ಅದಕ್ಕೆ ಇವತ್ತು ಅಲ್ಲಿ ಘಟನೆ ಬಗ್ಗೆ ಅವರು ಸ್ಥಳೀಯ ಸ್ಥಳೀಯವಾಗಿ ಹೋಗಿರ್ತಕ್ಕಂಥವ್ರು ಸನ್ಮಾನ್ಯ ಲಾಡ್ ಅವರು ಅಲ್ಲಿ ಏನಾಗಿದೆ ಅದ್ರ ಬಗ್ಗೆ ಹೇಳಿರ್ಬೋದು. ಅದನ್ನು ಕೂಡ ನಾವು ಗಣನೆಗೆ ತೆಗೆದುಕೊಳ್ಬೇಕು.
ಮೋದಿಯವರು ಈ ಬಿಹಾರ
ರಾಜಕೀಯ ಬೆರೆಸಬಾರ್ದು ಅನ್ನೋದು ನನ್ನ ಒಂದೇ ಒಂದು ಮಾತು. ಹೇಳಿರ್ತಕ್ಕಂಥದ್ದನ್ನು ನೋಡಿದಾಗ ಆ ಒಂದು ಅವರೇ ಸ್ಟೇಟ್ಮೆಂಟ್ ಮಾಡಿರೋದನ್ನು ಕೂಡ ಎಲ್ಲರಲ್ಲೂ ಕೂಡ ಮಾನವೀಯತೆ ಇರುತ್ತೆ. ಕೆಲವೊಬ್ಬರಲ್ಲಿ ಅದು ಒಂದು ದುಷ್ಕೃತ್ಯ ಮಾಡ್ತಕ್ಕಂಥ ಮನೋಭಾವನೆಯನ್ನ ಬೆಳೆಸಿಕೊಂಡಿರ್ತಕ್ಕಂಥವ್ರು ಮಾಡಿದ್ದು, ಒಬ್ಬರು ಮಾಡಿದ್ದು ನೂರು ಜನರಿಗೆ ಅದು ಅನ್ವಯಿಸುತ್ತೆ. ಧನ್ಯವಾದ.